Hello my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ದಿನ ನನ್ನ ವಿಡಿಯೋದಲ್ಲಿ ಇವರ ಬಗ್ಗೆ ಹೇಳಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಏಕೆ ಅಂದರೆ ನನಗಾಗಿರೋ ಕೆಲವೊಂದು ಎಕ್ಸ್ಪೀರಿಯನ್ಸ್ನ ಈ ವಿಡಿಯೋ ಮೂಲಕ ಶೇರ್ ಮಾಡ್ಕೋತಾ ಇದ್ದೀನಿ. ಏನಿದೆ ಏನು ವಿಷಯ ಅಂತ ಫುಲ್ಲು ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಇಷ್ಟ ಆಯಿತು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮಾತಾಡೋಕೆ ಕಷ್ಟ ಆಗ್ತಿದೆ, ಬಟ್ ಬನ್ನಿ ನೋಡೋಣ.
ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ.
ಕೆಲವೊಂದು ಟೈಮು ನಾವು ಎಷ್ಟೇ ಸ್ಟ್ರಾಂಗ್ ಆಗಿದ್ರು, ಧೈರ್ಯ ತಗೊಂಡ್ರು, ಕೆಲವೊಂದು ಸಿಚುಯೇಷನ್ಗಳು, ಗೊಂದಲಗಳು ನೆಮ್ಮದಿನ ಕಳ್ಕೊಳ್ಳೋವಷ್ಟು ಬಂದ್ಬಿಡುತ್ತೆ. ಆ ಟೈಮಲ್ಲಿ ಬೇಜಾರಾಗಿ ಸುಮ್ಮನೆ ಹೊರಟ್ಬಿಟ್ಟೆ. ಎಲ್ಲಿಗೆ ಹೊರಟೆ ಅಂತ ಗೊತ್ತಿಲ್ಲ. ಆದರೆ ಒಂದು ಜಾಗಕ್ಕೆ ನನಗೆ ಗೊತ್ತಿಲ್ಲದೆ ಈ ಜಾಗಕ್ಕೆ ನಾನು ಬಂದೆ. ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಎಷ್ಟೊತ್ತು ಅಂತ ನಾನು ಟೈಮ್ ಕೂಡ ನೋಡಲಿಲ್ಲ. ಫೋನ್ಸು ಎಲ್ಲ ಆಫ್ ಮಾಡಿಬಿಟ್ಟು ಸೈಲೆಂಟಾಗಿ ಅವ್ರ ಮುಖನೇ ನೋಡ್ಕೊತ ಕುತ್ಕೊಂಡ್ಬಿಟ್ಟೆ. ತಂತಾನಾಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ. ಯಾಕೆ ಬರ್ತಾಯಿದೆ ಅಂತ ಗೊತ್ತಿಲ್ಲ. ನನ್ನ ಪ್ರಾಬ್ಲಮ್ಸು ನನ್ನ ಕಣ್ಣು ಮುಂದೆ ಬರ್ತಾಯಿದೆ. ಅವ್ರ ಹತ್ರ ಒಬ್ರ ಹತ್ರ ಯಾರ ಹತ್ರ ಆದರೂ ಹೇಳ್ಕೋಬೇಕು ಅನ್ನಿಸ್ತೈತೆ, ಬಟ್ ಯಾರೂ ಇಲ್ಲ. ಯಾರ ಹತ್ರ ಹೇಳಲಿ, ಯಾರ ಹತ್ರ ಕೇಳಲಿ, ಸೊಲ್ಯೂಷನ್ ಯಾರ ಹತ್ರ ಕೇಳಲಿ ಅಂತ ತುಂಬಾ ಹರ್ಟ್ ಆಗ್ತಾಯಿತ್ತು. ಈ ಸಮಾಜದಲ್ಲಿ ಒಂಟಿ ಹೆಣ್ಮಕ್ಳು ಜೀವನ ಮಾಡೋದು ತುಂಬಾ ಕಷ್ಟ ಇದೆ. ಕೆಲವೊಂದು ಸಿಚುಯೇಷನ್ಗಳ್ನ ಯಾರ ಹತ್ರನೂ ಹೇಳ್ಕೊಳಕ್ಕಾಗಲ್ಲ. ಹೇಳ್ಕೊಂಡ್ರೆ ಭಯ, ಯಾರು ಎಲ್ಲಿ ಮಿಸ್ಯೂಸ್ ಮಾಡ್ಕೊಂಬಿಡ್ತಾರೋ, ತಪ್ಪಾಗಿ ತಿಳ್ಕೊತಾರೋ, ಅದೊಂದು ಭಯ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಇದಕ್ಕೆ ಉತ್ತರ ನಮಗೆ ಬೇಕೇ ಬೇಕು. ಯಾರ ಹತ್ರ ಕೇಳೋದು, ಯಾರ ಹತ್ರ ಬಗೆಹರಿಸ್ಕೊಳ್ಳೋದು ಇದು ಅನ್ನೋದೊಂದು ತಳಮಳ ತುಂಬಾ ಇರುತ್ತೆ. ಎಷ್ಟೋ ಹೆಣ್ಮಕ್ಳಿಗೂ ಕೂಡ ಇದೆ ಇದು. ತುಂಬ ಸಫರ್ ಪಡ್ತಾ ಇದ್ದಾರೆ. ಅದ್ರಲ್ಲಿ ನಾನು ಒಬ್ಬಳು ಅಂತ ಹೇಳ್ಬೋದು. ಆ ಥರ ಸಿಚುಯೇಷನಲ್ಲಿ ಆ ಜಾಗಕ್ಕೆ ನಾನು ಹೋಗಿದ್ದು. ಅಲ್ಲಿ ಅವ್ರ ಮುಖನೇ ನೋಡ್ಕೊತ ಎಷ್ಟೋ ಹೊತ್ತು ಕುತ್ಕೊಂಡೆ. ಆ ಕುತ್ಕೊಂಡಿರೋ ಟೈಮಲ್ಲಿ ನನ್ನ ಪ್ರಾಬ್ಲಮ್ಸ್ನ ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೀನೇನೋ, ಅದಕ್ಕೆ ಅವ್ರು ಸ್ಪಂದಿಸ್ತಾ ಇದ್ದಾರೆ ಅನ್ನೋ ಅಷ್ಟು ಫೀಲ್ ಆಗೋಯಿತು. ಯಾರೋ ತುಂಬ ಹತ್ರದವ್ರು ನನಗೆ ನನ್ನ ಪ್ರಾಬ್ಲಮ್ಸ್ನ ಕೇಳಿ ಸ್ಪಂದಿಸಿ ಧೈರ್ಯ ಕೊಡ್ತಾ ಇದ್ದಾರೆ ಅಂತ ಫೀಲ್ ಆಯಿತು. ಅಲ್ಲಿಂದ ನನ್ನ ಪ್ರಶ್ನೆಗೆ ನಂಗೆ ಉತ್ತರ ಸಿಕ್ಕಿದ ಮೇಲೆ ಖಂಡಿತ ಉತ್ತರ ಸಿಕ್ತು, ನನ್ನ ಗೊಂದಲಕ್ಕೆಲ್ಲ ಉತ್ತರ ಸಿಕ್ತು. ಅದೆಲ್ಲ ಮುಗಿಸ್ಕೊಂಡು ಬರೋಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ತುಂಬ ಹತ್ರದವ್ರನ್ನ ಬಿಟ್ಟು ಬರ್ತಾಯಿದ್ದೀನೇನೋ ಅನ್ನೋಷ್ಟು ಫೀಲ್ ಆಗೋಯಿತು. ಇಷ್ಟು ವರ್ಷದಲ್ಲಿ ಸುಮಾರು ಟೈಮ್ ಹೋಗಿದ್ದೀನಿ ಆ ಜಾಗಕ್ಕೆ, ಬಟ್ ಇವಾಗ ಆದಷ್ಟು ಫೀಲು, ಧೈರ್ಯ ಇಷ್ಟು ವರ್ಷದಲ್ಲಿ ಒಂದು ಟೈಮ್ ಕೂಡ ಆಗಿರಲಿಲ್ಲ. ಅವತ್ತು ಏನಕ್ಕೆ ಆ ಥರ ಆಯಿತು ನಂಗೆ ನಿಜ ಏನೂ ಗೊತ್ತಾಗ್ತಾಯಿಲ್ಲ ಆ ಟೈಮಲ್ಲಿ.
ಅದಕ್ಕೋಸ್ಕರ ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು, ಈ ವ್ಯಕ್ತಿ ಬಗ್ಗೆ ನಾನು ಹೇಳಬೇಕು ಅಂತ ಆದ ಕಾರಣ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಅವ್ರು ಇದ್ದಾಗಲಿ ಇಲ್ಲದೆ ಇರುವಾಗಲಿ ಎಷ್ಟು ಜನಕ್ಕೆ ಹೆಲ್ಪ್ ಆಗಿದೆಯೋ ಇಲ್ವೋ ನಂಗೆ ಅಷ್ಟು ಗೊತ್ತಿಲ್ಲ. ಈ ಸಲ ನನಗೆ ಅವ್ರ ಎದುರುಗಡೆನೇ ನಾನು ರಿಯಲಾಗೂ ನೋಡ್ತಾ ಇದ್ದೀನಿ ಅನ್ನೋವಷ್ಟು ಫೀಲ್ ಆಗೋಯ್ತು. ಅದು ನನ್ನ ಭ್ರಮೆನಾ ಅಥವಾ ನನ್ನ ನೋವಿಗೆ ನನ್ನ ಬೇಜಾರಕ್ಕೆ ಆ ಥರ ಅನ್ನಿಸ್ಬಿಡ್ತಾ ನಂಗೆ ಗೊತ್ತಿಲ್ಲ. ಆದರೆ ಅಲ್ಲಿಂದ ಬರ್ಬೇಕಾದ್ರೆ ಒಂದು ಏನೋ ಪವರ್ನ ತೊಗೊಂಬರ್ತಾ ಇದ್ದೀನಿ ಅನ್ನೋ ಫೀಲ್ ಮಾತ್ರ ನನ್ಗೆ ಈಗಲೂ ಇದೆ. ಆ ವೈಬ್ರೇಷನ್ ಈಗಲೂ ಆಗ್ತೈತೆ ನನಗೆ. ಮಾತಾಡೋಕ್ಕೆ ಒಂಥರ ನರ್ವಸ್ ಥರ ಆಗ್ತೈತೆ. ಆ ವ್ಯಕ್ತಿ ಈಗಲೂ ನನ್ನ ಕಣ್ಮುಂದೆ ಬಂದಂಗಿದೆ. ನನ್ನ ಭ್ರಮೆನೋ ಅಥವಾ ಇನ್ನೊಂದೋ ನನಗೆ ಅದೇನೂ ಗೊತ್ತಿಲ್ಲ. ಆದರೆ ಅಲ್ಲಿಂದ ಬರಬೇಕಾದ್ರೆ ಏನೋ ಒಂದು ತೊಗೊಂಬಂದಿದ್ದೀನಿ, ಯಾರೋ ಒಬ್ಬರು ನನ್ನ ಜೊತೆ ಇದ್ದಾರೆ ಅನ್ನೋ ಒಂದು ಧೈರ್ಯ ಮಾತ್ರ ನನಗೆ ಖಂಡಿತ ಸಿಕ್ತು. ಅಷ್ಟು ಸಾಕು ನನಗೆ. ಇದನ್ನು ನೀವು ನಂಬ್ತಿರೋ ಬಿಡ್ತಿರೋ, ಯಾರ ಲೈಫಲ್ಲಿ ಏನೇನು ಆಗಿದೆಯೋ ಅದು ನಂಗೆ ಯಾವುದು ಬೇಡ. ಬಟ್ನಲ್ಲಿ ನನಗೆ ನನ್ನ ಕಷ್ಟಕ್ಕೆ ಒಬ್ಬರು ಇಲ್ಲದೆ ಇರೋ ವ್ಯಕ್ತಿನೂ ಸ್ಪಂದಿಸಿದ್ರು ಅನ್ನೋದೊಂದು ಧೈರ್ಯ ನಂಗೆ ಸಿಕ್ತು. ಹೇಳ್ಬೇಕು ಅಂದರೆ ಇದು ನನ್ನ ಯಾವ ಜನ್ಮದ ಪುಣ್ಯ ಅಂತ ಹೇಳಬೇಕು. ಈ ಲೈಫ್ ಅಂತೂ ಫುಲ್ಫಿಲ್ ಅಂತ ಹೇಳ್ಬೋದು ಈ ಜನ್ಮ. ಖಂಡಿತ ನೆನೆಸ್ಕೊಂಡ್ರು ಈಗಲೂ ಮೈ ಜುಮ್ ಅನ್ನುತ್ತೆ, ನನ್ನ ಎದುರುಗಡೆನೇ ಬಂದ್ರೇನೋ ಅನ್ನೋ ಅಷ್ಟು ಫೀಲ್ ಆಗುತ್ತೆ. ಓಕೆ, ಇದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಅಪ್ಪು, ನೀ ಯಾವಾಗಲೂ ಅಮರ ಅಮರ ಅಮರ.
ರಾಜನು ಒಬ್ಬ.